ಎಲ್ಲರಿಗೂ ನಮಸ್ಕಾರ ಗುರು, ನಾನು ನಿಮ್ಮ ಪ್ರಜ್ವಲ್. ನೀವು ನೋಡ್ತಾರಾ Prajwal Reacts. ನಾನು ಇವತ್ತು ಬಂದಿರೋದು Bigg Boss ಆಗಲೇ ಟಾಪ್ 6 ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. 6 ಯಾರು, 5 ಯಾರು, 4 ಯಾರು, 3 ಯಾರು, 2 ಯಾರು ಅಂತ, 1 ಯಾರು ಅಂತ. ಅದನ್ನ 2 3 1 ಇವತ್ತು ಅಪ್ಲೋಡ್ ಆಗುತ್ತೆ. ನೋಡೋದಾದ್ರೆ ಹೋಗಿ ನೋಡಿ, ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಈಗ ಬನ್ನಿ ವಿಷಯಕ್ಕೆ ಹೋಗ್ಬಿಡೋಣ. ಇವತ್ತಿನ ವಿಚಾರ ಏನಂದರೆ, Bigg Boss grand finale ನಿಮಗೆ ಗೊತ್ತಿರೋದೇ 7:30ಯಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು 7:30ಯಿಂದ, ನಾಳೆ 7:30ಯಿಂದ. ಇವತ್ತು 2 ದಿವಸ ಹಬ್ಬ ಅಂತ ಹೇಳ್ತೀನಿ Bigg Boss ನೋಡೋರಿಗೆ. ಅದು ಇವತ್ತಿನ ಇದರಲ್ಲಿ ಇವತ್ತೇನು ಜಾಸ್ತಿ ಏನು ಇಲ್ಲ ಅಂತ ಅಂದ್ಕೊಂಡಿರ್ತಾರೆ ಅಲ್ಲ. ಇವತ್ತು ಮೇಯ್ನ್ ಹೈಲೈಟಿಂಗ್ ಪಾಯಿಂಟ್ ಏನು ಹೇಳಿ, ಯಾರು ಹೋಗ್ಬೋದು ಇದರಲ್ಲಿ ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಾನು ಆಗಲೇ ಟಾಪ್ 6 5 4 3 ಯಾರು 2 ಯಾರು ಅಂತ ಹಾಕಿದ್ದೀನಿ ವಿಡಿಯೋ. 3 2 1 ಇವತ್ತು ಹಾಕುತ್ತೆ ವಿಡಿಯೋ. ಅದ್ರ ರಿಪೋರ್ಟ್ಸ್ ಪ್ರಕಾರನೇ, ಆಮೇಲೆ ಇವತ್ತು ಬರ್ತಿರೋ ರಿಪೋರ್ಟ್ಸ್ ಪ್ರಕಾರ, ವೋಟಿಂಗ್ ಪ್ರಕಾರ ಎಲ್ಲದನ್ನು ಕಂಪ್ಯಾರಿಸನ್ ಮಾಡಿ, ವೋಟಿಂಗ್ಸ್ ಆಗಲಿ, ಪೋಲಿಂಗ್ಸ್ ಆಗಲಿ, ಆಮೇಲೆ ಬರ್ತಿರೋ ಅಫಿಷಿಯಲ್ ಪೇಜಸ್ಸಿಂದ ಅಪ್ಡೇಟ್ಸ್ ಬರ್ತಿರೋ ಪ್ರಕಾರ, ಆಮೇಲೆ ಅವ್ರ ವೀಡಿಯೋಸಲ್ಲಿ ಯೂಟ್ಯೂಬಲ್ಲಿ ಎಷ್ಟು ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಆಗ್ತಿದೆ, ಆಮೇಲೆ ಎಲ್ಲರೂ ಹೇಳ್ತಿರೋ ಪ್ರಕಾರ, ಆಮೇಲೆ ನನ್ನ ಅಭಿಪ್ರಾಯ ಪ್ರಕಾರ, ಆಮೇಲೆ ಬರ್ತಿರೋ ರಿಪೋರ್ಟ್ಸ್ ಪ್ರಕಾರ ಎಲ್ಲಾದ್ರೂ ಬೆಸ್ಟು ನಾನು ಕ್ಲಾರಿಟಿ ತಗೊಂಡು ನಾನು ಈ 3 ಜನ ಇವತ್ತು ಹೋಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಇವತ್ತು 3 ಜನ ಹೋಗ್ತಾರೆ, ಅದು Bigg Boss ಇಂದ. ನಾಳೆ 3 ಜನ ಅದು ಟಾಪ್ 3 ಕೂತ್ಕೊತಾರೆ. ಈಗ ನಾನು ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋಕೆ ಬಂದಿರೋದು. ಈಗ ನಾನು ಟಾಪ್ 6ಅಲ್ಲಿ ಯಾರು ಹೋಗ್ತಾರೆ ಅಂತ ಸ್ಟಾರ್ಟ್ ಮಾಡ್ತೀನಿ. ಟಾಪ್ 6ಅಲ್ಲಿ ನಾನು ಆಲ್ಮೋಸ್ಟ್ ಅಲ್ಲೂ ಟಾಪ್ 6 5 4 ಆಲ್ಮೋಸ್ಟ್ ಅಲ್ಲಿ ವಿಡಿಯೋ ಹಾಕಿದ್ದೀನಿ. ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಅಂದರೆ ಪೂರ್ತಿ ಕ್ಲಾರಿಟಿ ಬೇಕು ಅಂದರೆ, ಪೂರ್ತಿ ಡೀಟೇಲಿಂಗಾಗಿ ಬೇಕು ಅಂದರೆ ಯಾಕೆ ಅವ್ರು ಹೋಗ್ತಾರೆ ಅಂತ. ಈಗ ನಾನು ಸುಮ್ಮನೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಯಾರ್ಯಾರು ಹೋಗ್ತಾರೆ ಅಂತ. ಅದಕ್ಕೋಸ್ಕರ ನಾನು ಟಾಪ್ 6ಅಲ್ಲಿ ತುಕಾಲಿ ಅವ್ರು ಹೋಗ್ತಾರೆ ಅಂತೀನಿ. ಯಾಕೆ ಅಂದರೆ ಮೇಯ್ನ್ ಉದ್ದೇಶ ಇಷ್ಟೇ, ಅವರು ಆಲ್ಮೋಸ್ಟ್ ಆಲು ಅಂದರೆ ಜಾಸ್ತಿ ಜನದ ಜೊತೆ ಮಿಂಗಲ್ ಆಗಿಲ್ಲ Bigg Boss. ಆಮೇಲೆ ಅವರು Bigg Bossದು 50% ತೊಗೊಳೋದ್ರಿಂದ ಅಲ್ಲೆಲ್ಲ ಒಂಚೂರು ಕಮ್ಮಿ ಆಗುತ್ತೆ. ಆಮೇಲೆ ಅವ್ರಿಗೆ ವೋಟಿಂಗ್ಸು ತುಂಬ ಕಮ್ಮಿ ಬಿದ್ದಿದೆ ಇವ್ರಿಗೆಲ್ಲರೂ ಕಂಪೇರ್ ಮಾಡಿದ್ರೆ. ನಿಮಗೆ ಗೊತ್ತೇ ಇರುತ್ತೆ, ಆಲ್ಮೋಸ್ಟ್ ಅಲ್ಲೂ ತುಕಾಲಿ ಅವ್ರಿಗೆ ವೋಟಿಂಗ್ಸ್ ಕಮ್ಮಿ ಬಿದ್ದಿದೆ. ಅದಕ್ಕೆ ತುಕಾಲಿ ಅವರು ಟಾಪ್ 6ಗೆ ಬಂದು ಕುತ್ಕೊತಾರೆ. ಇವ್ರದ್ದು ಮೇಯ್ನ್ ಉದ್ದೇಶ ಅಂದರೆ ವೋಟಿಂಗ್ಸು ಕಮ್ಮಿ ಬಿದ್ದಿದೆ, ಆಮೇಲೆ ಜನದ ಹತ್ರನೂ ಒಂಚೂರು ಇವ್ರದ್ದು ಕಾಮಿಡಿನೂ ಎಲ್ಲೋ ವರ್ಕೌಟ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಟಾಪ್ 6ಗೆ ಬರ್ತಾರೆ. ಟಾಪ್ 5 ವಿಚಾರಕ್ಕೆ ಬಂದರೆ ಇಲ್ಲಿ ಈಗ ನಾನು ಸ್ಟಾರ್ಟಿಂಗ್ ಹೇಳಿರೋ ಪ್ರಕಾರ ಅಂದರೆ ಇದೆಲ್ಲೋ ಟಾಪ್ 5 ಒಂಚೂರು ಕಷ್ಟ ಅನ್ನಿಸ್ತಿದೆ. ಟಾಪ್ 5 ಮತ್ತು ಟಾಪ್ 4 ತುಂಬ ಕಷ್ಟ ಅನ್ನಿಸ್ತಿದೆ. ಆದರೆ ಹೇಳಲೇಬೇಕು, ಟಾಪ್ 5 ನಾನು ಯಾರು ಕೊಡ್ತಾ ಇದ್ದೀನಿ ಅಂದರೆ ನಾನು ಯಾರಿಗೂ ಕೊಡ್ತಾ ಇಲ್ಲ, ಅಂದರೆ ರಿಪೋರ್ಟ್ಸ್ ಬರ್ತಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಟಾಪ್ 5ಅಲ್ಲಿ ತುಕಾಲಿ ಬರ್ಬೋದು, ಸಾರಿ ಮತ್ತೆ ತುಕಾಲಿ ಅಂತೀನಿ. ಟಾಪ್ 5ಅಲ್ಲಿ ವರ್ತೂರ್ ಸಂತೋಷ್ ಬರ್ಬೋದು.
ವೋಟಿಂಗ್ಸ್ ಅಂತೂ ತುಂಬ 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 ಬೀಳ್ತಿದೆ ಅವ್ರಿಗೆ. ವೋಟಿಂಗ್ಸ್ ತುಂಬ ಬಿದ್ರೂ ನಿಮಗೆ ಗೊತ್ತಿರೋದೆ, ಬಿಗ್ ಬಾಸ್ ಅಲ್ಲಿ ಬರೀ ವೋಟಿಂಗ್ಸಿಂದ ಡಿಸೈಡ್ ಆಗಲ್ಲ, ಬಿಗ್ ಬಾಸ್ ಮನೇಲಿ ಆಡಿರೋದನ್ನು ಕನ್ಸಿಡರ್ ಮಾಡ್ತಾರೆ. ಅದಕ್ಕೋಸ್ಕರ 50% ಅದು ಕನ್ಸಿಡರ್ ಮಾಡೋದ್ರಿಂದ ಇವರಿಗೆ ವೋಟಿಂಗ್ಸ್ ಜಾಸ್ತಿ ಬಂದಿದ್ರು ಇವರಿಗೆ ಟಾಪ್ 5 ಕೊಡ್ತಾರೆ. ಯಾಕೆಂದರೆ ಬರೀ ವೋಟಿಂಗ್ಸಿಂದ ಆಗಿದ್ದಿದ್ರೆ ವರ್ತೂರಣ್ಣ ಬೇರೆ ಎಲ್ಲೋ ಇರೋರು. ಅದಕ್ಕೋಸ್ಕರ ಇವರಿಗೆ ಟಾಪ್ 4 ಅಲ್ಲ ಸಾರಿ ಟಾಪ್ 5 ಬರುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಇವರು ಮನೇಲಿ ಜಾಸ್ತಿ ಏಂತಿಗೆ ಟಾಪ್ 5 ಬಂದೈತೆ ಅಂದರೆ ಮನೇಲಿ ಇವರು ಚೆನ್ನಾಗಿ ಆಡೋಕೆ ಸ್ಟಾರ್ಟ್ ಮಾಡಿರೋದೇ ಒಂದು 30-40 ಡೇಸಿಂದ. ಮಿಗ್ದವರೆಲ್ಲ 100 ಡೇಸು ಮಸ್ತಾಗಿ ಆಡೋರು ಟಾಪ್ 3 ಬರೋರಿಗೆ. ಅದು ಟಾಪ್ 3ದು ನಾಳೆ ಹಾಕ್ತೀನಿ ವಿಡಿಯೋ ಬೆಳಗ್ಗೆ. ಟಾಪ್ ಅಂದರೆ ಇನ್ನು 3 ಜನ ಹೋಗೋದು ಮಾತ್ರ ಈಗ ಹಾಕ್ತಾಯಿದ್ದೀನಿ. ಅಂದರೆ ನಿಮಗೆ ಈಗ ನೋಡಿದ್ರೆ ಅವರು 30-40 ಡೇಸಿಂದ ಚೆನ್ನಾಗಿ ಆಡ್ತಾ ಇರೋದ್ರಿಂದ ಎಲ್ಲ ಅಲ್ಲೊಂಚೂರು ಲೋ ಆಯಿತು. ವೋಟಿಂಗ್ಸ್ ಅಂತೂ ಅವ್ರಿಗೆ ತುಂಬ ಕಮ್ಮಿನೇ ಆಗಿಲ್ಲ. ಇದ್ರ ಬಗ್ಗೆ ಅಂತೂ ತುಂಬ ಕ್ಲಾರಿಟಿ ಇದೆ. ವೋಟಿಂಗ್ಸ್ ನೀವು ಲೆಕ್ಕ ತೊಗೊಂಡ್ರೆ ವಿನಯ್ಗಿಂತ ವರ್ತೂರ್ಗೆ ಜಾಸ್ತಿ ಬರ್ತಿದೆ ಅಂತ ನ್ಯೂಸ್ ಬರ್ತಿದೆ ಈಗ ಸದ್ಯಕ್ಕೆ. ಅದಕ್ಕೋಸ್ಕರ ನಾನು ವರ್ತೂರ್ ಸಂತೋಷ್ನ ಫಿಫ್ತ್ ಸ್ಲಾಟಿಗೆ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ 4 ಸ್ಲಾಟು ತುಂಬ ಕಷ್ಟ ಆಗಿದೆ. ನೀವು ಹೇಳೋದು ಹೇಳ್ಬೋದು, ಇಲ್ಲ ಗುರು ನೀನು ಸುಳ್ಳು ಹೇಳ್ತಿದೀಯ ಹಂಗೆ ಹಿಂಗೆ ಅಂತ. ನಾನು ಬರ್ತಾರ ರಿಪೋರ್ಟ್ಸ್ ಪ್ರಕಾರ ಎಲ್ಲದನ್ನೂ ಕಂಪೇರ್ ಮಾಡಿ ನೀವು ಯಾರೇ ಯೂಟ್ಯೂಬರ್ ನೋಡಿದ್ರು ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಬೇಕಾದ್ರೆ ರಿಸಲ್ಟ್ ಬಂದಾದ್ಮೇಲೆ ಏನಾರು ಕರೆಕ್ಟ್ ಇದ್ದರೆ ಬಂದು ಕಮೆಂಟ್ ಮಾಡಿ. ಬೇಕಾರೆ ಬಂದು ಆಲ್ಮೋಸ್ಟ್ ಆಲು 99 ಅಂತಲೂ ಹೇಳಕ್ಕೆ ಹೋಗಲ್ಲ ನಾನು, ಆಲ್ಮೋಸ್ಟ್ ಆಲ್ ಕರೆಕ್ಟ್ ಆಗಿರುತ್ತೆ ಅಂತಲೂ ಹೇಳ್ತೀನಿ. ನಿಮಗೆ 100% ಕ್ಲಾರಿಟಿ ತೊಗೊಂಡೇ ನಾನು ಮಾತಾಡ್ತಿರೋದು. ಅದಕ್ಕೋಸ್ಕರ 4 ಸ್ಲಾಟು ಡ್ರೋನ್ ಪ್ರತಾಪಿಗೆ ಸೇರುತ್ತೆ. ಅವರು ನೀವು ನೋಡಿದ್ರೆ ಮನೇಲಿ ಯಾರ ಜೊತೆನೂ ಮಿಂಗಲ್ ಆಗ್ತಾ ಇರಲಿಲ್ಲ, ಒಬ್ಬೊಬ್ಬರೇ ಕುತ್ಕೊಂಡವರು. ಅಂದರೆ ಅವ್ರದ್ದು ವೋಟ್ಸ್ ಅಂತ ಅವ್ರು ಬಿಗ್ ಬಾಸಿಗೆ ಬಂದಾದ್ಮೇಲೆ ಹೆವಿಗೆ ಹೆವಿ ಕಿತ್ಕೊಂಡು ಹೋಗ್ಬಿಟ್ಟೈತೆ. ಆ ರೇಂಜಿಗೆ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗಿದೆ. ಅದೇ ಏನು ಮಾಡ್ತೀರಾ, ಬಿಗ್ ಬಾಸು 3 ಜನ ಜಡ್ಜಸ್ ಇರೋದು ನಿಮಗೆ ಗೊತ್ತಿರೋದೆ. ಆ 3 ಜನ ಇರೋದ್ರಿಂದ 50% ಬಿಗ್ ಬಾಸ್ ಮನೇಲಿ ನಡೆಯೋದನ್ನು ತೊಗೊತಾರೆ, ಕನ್ಸಿಡರ್ ಮಾಡ್ತಾರೆ. ಬರೀ ವೋಟ್ ಕನ್ಸಿಡರ್ ಮಾಡಂಗಿದ್ದಿದ್ರೆ ಇಲ್ಲಿ ಯಾರು ಇಲ್ಲಿರೋರು ಕೆಳಗಡೆ ಇರೋರೆಲ್ಲ ಮೇಲೆ ಹೋಗಿರೋ, ಮೇಲ್ಗಡೆ ಇರೋರೆಲ್ಲ ಕೆಳಗಡೆ ಬಂದಿರೋರು ಅಂತ. ಅಂದರೆ ಪೂರ್ತಿ ಕೆಳಗಡೆ ಬಂದಿರೋರು ಅಂತ ಅಲ್ಲ, ಒಂಚೂರು ಹೆವಿಗೆ ಹೆವಿ ಕಾಂಪಿಟೇಷನ್ ಆಗೋದು. ಅವಾಗ ಜಡ್ಜ್ ಮಾಡೋಕ್ಕೆ ತುಂಬ ಅಂದರೆ ಈಗಿಂತ ಹೆವಿ ಕಷ್ಟ ಆಗೋದು. ಈಗ 50% ಇದು ತೊಗೊಳ್ತಾ ಇರೋದ್ರಿಂದ ಅದು ಯಾರಪ್ಪ ಡ್ರೋನ್ ಪ್ರತಾಪ್ ನಿಮ್ಗೆ ಗೊತ್ತಿರೋದೆ, ಒಂದು ಫಿನಾಲೆಗೆ ಇನ್ನೊಂದು 20 ಡೇಸ್ 25 ಡೇಸ್ ಇದ್ದಂಗೆ ಚೆನ್ನಾಗಿ ಆಡ್ತಾ ಇರೋದು. ಸ್ಟಾರ್ಟಿಂಗಿಂದನೇ ಎಲ್ಲೋ ಪೂರ್ತಿ ಸ್ಟಾರ್ಟಿಂಗ್ ಫಸ್ಟ್ ಡೇಯಿಂದನೇ ಎಲ್ಲೋ 100% ಕೊಟ್ಟಿದ್ರೆ ಫಸ್ಟ್ ಡೇಯಿಂದನೇ ಅವಾಗ ಎಲ್ಲೋ ಕ್ಲಾರಿಟಿ ಇರೋದು ಡ್ರೋನ್ ಪ್ರತಾಪಿಗೆ ಪಕ್ಕಾ ಫೈನಲ್ಸಿಗೆ ಬಂದೇ ಬರ್ತಾರೆ, ಹೊಡಿತಾರೆ ಅಂತ. ಈಗ ಬಿಗ್ ಬಾಸ್ದು 100 days, 110 days ಅಂತ ಅನ್ಕೊತೀನಿ. ಆ ದಿವಸದ್ದು ಕಂಪೇರ್ ಮಾಡಿದ್ರೆ ಅಂದರೆ ಅವರು ಒಂಚೂರು ಎಲ್ಲೋ ಲೋ ಇದ್ದಾರೆ. ವೋಟಿಂಗ್ಸ್ ಪ್ರಕಾರ ಅವ್ರನ್ನ ಮಾತಾಡೋಂಗಿಲ್ಲ, ವೋಟಿಂಗ್ಸು ಜಾಸ್ತಿನೇ ಇದೆ. ಅಂದರೆ ನಿಮಗೆ ಕಂಪೇರ್ ಮಾಡಿದ್ರೆ ಈಗ ವೋಟಿಂಗ್ಸ್ ಜಾಸ್ತಿ ಬಿದ್ದಿದ್ರು ಈಗ ಅವರು Bigg Boss ಮನೇಲಿ ಚೆನ್ನಾಗಿ ಆಡಿಲ್ಲ, ಚೆನ್ನಾಗಿ ಆಡಿಲ್ಲ ಅಂದರೆ ಒಂದು 25-30 ಡೇಸಿಂದ ಆಡ್ತಾ ಇರೋದ್ರಿಂದ ಪೂರ್ತಿ ಮಿಕ್ಕಿದ್ದ ದಿವಸದಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂತ ನಾನು ಅವರಿಗೆ ಟಾಪ್ 4 ಕೊಡ್ತಾಯಿದ್ದೀನಿ. ಅಂದರೆ ಇವರಿಗೆ ಟಾಪ್ 4 ಅಂದರೆ ಇವರು 4ನೇ ಪ್ಲೇಸಾಗಿ ಇವತ್ತು 3 ಜನ ಹೋಗ್ಬೋದು. ನಿಮಗೆ ಯಾರ್ಯಾರು ಹೋಗ್ಬೋದು ಇವತ್ತು 3 ಜನದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನೇ ಹೇಳಿದ್ರು ನಾನು ರಿಪೋರ್ಟ್ಸ್ ಪ್ರಕಾರ ಹೇಳ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಎಲ್ಲ ಅಪ್ಡೇಟ್ಸ್ಗೋಸ್ಕರ ನಾನು ಪಟ ಪಟ ಅಪ್ಡೇಟ್ಸ್ ಬಂದರೆ ಪಟ ಪಟ ಅಂತ ಮಾಡಾಕ್ತಾ ಇರ್ತೀನಿ. ಅಂದರೆ ನಿಮಗೆ ಈಗ ಟಾಪ್ 3ದು ಇವತ್ತು ಟಾಪ್ 3 2 1 ಡೀಟೇಲಿಂಗಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವೇನಾದ್ರು ನೋಡಿಲ್ಲ ಅಂದರೆ ಇವತ್ತು ನೋಡ್ಬೋದು. ಇವತ್ತು ಪಕ್ಕಾ ಟಾಪ್ 3 2 1 ಹಾಕಿ ಹಾಕ್ತೀನಿ. ನಾಳೆ ಯಾರು ಟಾಪ್ 3 2 1 ಬರ್ಬೋದು ಅಂತ ಇನ್ನೊಂದು ವೀಡಿಯೋ ಮಾಡಾಕ್ತೀನಿ. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋಣ ಬನ್ನಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.